ನಮಸ್ಕಾರ ರೀ ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ನಾನಂತೂ ಮಸ್ತ್ ಅದೀನಿ. ನಾನು ನಿಮ್ಮ ಧಾರವಾಡ ಹುಡುಗ. Welcome back to my YouTube channel ರೀ, Saiyad Nadaf ವ್ಲಾಗ್ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆದಷ್ಟು ಜಲ್ದಿ ಒಂದು 100K subscribers ಮಾಡೋಣ, ಅದೊಂದು ಆಸೆ ಐತಿ ನನಗೆ. ಕಂಪ್ಲೀಟ್ ಮಾಡ್ತೀನಿ ಅಂತ ಕೇಸ್ ನಂಬಿಕೆ ಐತಿ. ಯಾವ ರೀತಿ ಜಾಬ್ ಅಪ್ಡೇಟ್ ಕೊಡ್ತಾ ಇರ್ತೀನಿ, ಆ ರೀತಿ ನೀವು ಫಾಲೋ ಮಾಡಿದ್ರಿಪ್ಪ ಅಂತಂದ್ರೆ 100% ನಿಮ್ಮದು ಪ್ರೈವೇಟ್ ಕಂಪ್ನಿ ಒಳಗೆ ಜಾಬ್ ಆಗೇ ಆಕ್ಕತಿ.
2 hours later.
ಎಲ್ಲರೂ ಕೇಳಾಕತ್ತಿದ್ರಿ, ನಾ ಧಾರವಾಡ ಒಳಗೆ ಅಂದ್ರೆ ಧಾರವಾಡ ಬೇಲೂರು ಇಂಡಸ್ಟ್ರಿಯಲ್ ಏರಿಯಾ ಒಳಗೆ ಹೈರಿಂಗ್ ಐತಿಲ್ಲೋ ಅಂತ ಕೆಲಸ ಭಾಳ ಮಂದಿ ಕೇಳತ್ತಿದ್ರಿ. ನಾನು ಬೆಂಗಳೂರು, ಮೈಸೂರು, ಮಂಗಳೂರು ಅನ್ಕೊಂತ ಅಲ್ಲಿ ಹೈರಿಂಗ್ ಎಲ್ಲ ಈಗ ಸದ್ಯ ಮಟ್ಟಿಗೆ ಸ್ಟಾಪ್ ಮಾಡಿದ್ದೇನೆ. ಯಾಕಪ್ಪ ಅಂತಂತಂದ್ರೆ ಎಲ್ಲ ಮಾಡ್ರಿ ಅಂತಂತಂದ್ರೆ ಮಾಡ್ತೀನಿ ನಾನು, ಯಾವುದು ಕಮೆಂಟ್ ಬಂದಿಲ್ಲ ನನಗೆ. ಅದ್ರ ಸಂಬಂಧ ಧಾರವಾಡ ಹುಬ್ಳಿ ಅಷ್ಟೇ ನೋಡಾಕತ್ತೀನಿ. ಇಲ್ಲಿ ನೋಡಿರ ರೇರ್ ಕಂಪ್ನಿಗಳು ಹೈರಿಂಗ್ ಮಾಡತ್ತಾವ. ಅದ್ರ ಸಂಬಂಧ ಇವತ್ತಿನ ಜಾಬ್ ಹೈರಿಂಗ ನಮ್ಮ ಕಂಪ್ನಿ ಬಗ್ಗೆನೇ ಹೇಳ್ಬೇಕಂತ ಮಾಡಿದ್ದೀನಿ. ಗಂಧರ್ವ ಮ್ಯಾನ್ ಪವರ್ ಅಂಥೇಳಿ ಹೈರಿಂಗ್ ಸ್ಟಾರ್ಟ್ ಆಗೈತ್ರಿ. ಅದ್ರ ಸಂಬಂಧ ನಿಮ್ಗೆ ಏನು ಹೇಳ್ಬೇಕಪ್ಪ ಅಂತಂತಂದ್ರೆ ಸ್ಯಾಲ್ರಿ ಮತ್ತು ಏಜ್ ಎಷ್ಟು ಇರ್ಬೇಕು, ಹಂಗೆ ಡ್ಯೂಟಿ ಅವರ್ಸ್ ಎಷ್ಟು ಇರ್ತೈತಿ, ಮತ್ತು ಲೊಕೇಶನ್ ಎಲ್ಲಿ ಐತಿ, ಅದನ್ನೆಲ್ಲ ನಾನು ನಿಮ್ಗೆ ಹೇಳ್ತೇನೆ. ಈ ವಿಡಿಯೋ ಪೂರ್ತಿ ನೋಡ್ರಿ. ಅದು ನಮ್ಮ ಧಾರವಾಡದೊಳಗೆ ಏನಾದರೂ ಕೆಲಸ ಹುಡ್ಕಾತಿದ್ರಿ, ITI candidate ಆಗಿದ್ರೆ, ಮತ್ತು ಹಂಗೆ ನೀವೇನಾದರೂ ಡಿಪ್ಲೊಮಾ ಮುಗಿಸಿದ್ರಿ ಅಂತಂತಂದ್ರೆ ಅವ್ರಿಗೂ ಜಾಬ್ ಕೊಡ್ತಾರೆ ಇಲ್ಲೇ. ಭಾಳಷ್ಟು ಮಂದಿ ನನಗೆ ಕೇಳಾಕತ್ತಿದ್ರಿ, ITI ಮತ್ತು ಡಿಪ್ಲೊಮಾ NTTF ಮುಗಿಸಿದವರಿಗೆ ಏನಾದರೂ ವೇಕೆನ್ಸಿ ನಿಮ್ಮ ಧಾರವಾಡ ಹುಬ್ಬಳ್ಳಿ ಒಳಗೆ ಇದೆ ಅಂತ ಹೇಳಿ ಕೆಲಸ ಅಂಥವ್ರಿಗೆ ಈ ವಿಡಿಯೋ ನಾನು ಮಾಡಿದ್ದೇನೆ. ITI, diploma ಮತ್ತು NTTF ಮಾಡಿದವರು ಈ ವಿಡಿಯೋ ಕೊನೆ ತನಕ ನೋಡ್ರಿ. ಸ್ಯಾಲ್ರಿ ಬಂದ್ಬಿಟ್ಟು 16,500 ರೂಪಾಯಿ ಇರ್ತೈತಿ. ಅದು 26 ಹಾಜರಿ ಆಗ್ಬೇಕು. ಮತ್ತು ಒಳ್ಳೆ ಅಟೆಂಡೆನ್ಸ್ ಬೋನಸ್ ಅಂತ ಕೇಸ್ ಎಲ್ಲ ಸೇರಿ ಒಂದು 16,000 ರೂಪಾಯಿ ತನಕ ನೀವು ತೊಗೋಬೋದು. ವಿತಿನ್ ನನ್ನ ಹಿಡ್ಕೊಂಡು ಹೇಳ್ತೇನೆ ನಾನು. ನಾನು ಅದ ಕಂಪ್ನಿ ಒಳಗೆ ದುಡಿತೀನಿ. ಕಂಪ್ನಿ ಯಾವ್ದು ಅಂತಂದ್ರೆ ಫ್ಲಿಪ್ಕಾರ್ಟ್ ಪ್ರೈವೇಟ್ ಲಿಮಿಟೆಡ್. ಪ್ರಿನ್ಸಿಪಲ್ ಎಂಪ್ಲಾಯ್ ಬಂದ್ಬಿಟ್ಟು ಫ್ಲಿಪ್ಕಾರ್ಟ್ ಕಂಪನಿ. ಮತ್ತು ಇದೊಂದು ಕಂಪನಿ MNC company ಆಗಿರೋದ್ರಿಂದ ಇಲ್ಲಿ ಬೆಸ್ಟ್ ನಿಮಗೆ ಸವಲತ್ತುಗಳು ಸಿಗ್ತಾವೆ. ಹೆಂಗಪ್ಪ ಅಂತಂದ್ರೆ ESI, PF ಇರ್ತೈತಿ. ಹಂಗೆ ಟ್ರಾನ್ಸ್ಪೋರ್ಟ್ ಇರೋದಿಲ್ಲ, ಯಾವುದೇ ರೀತಿ ರೂಮ್ ಇರೋದಿಲ್ಲ. ಮತ್ತು one time food, one time tea ಕೊಡ್ತಾರೆ. ಗಂಧರ್ವ ಮ್ಯಾನ್ ಪವರ್ ಸರ್ವಿಸ್ ಹುಬ್ಬಳ್ಳಿ, ಇದು ಮೇನ್ ಆಫೀಸ್ ಹುಬ್ಬಳ್ಳಿ ಐತಿ. ಮತ್ತು ವರ್ಕ್ ಲೊಕೇಶನ್ ಬಂದ್ಬಿಟ್ಟು ಧಾರವಾಡದ ಬೇಲೂರು ಇಂಡಸ್ಟ್ರಿಯಲ್ ಏರಿಯಾ ಒಳಗೆ ಐತಿ. 10th ಆದವ್ರಿಗೂ ವರ್ಕ್ ಇರ್ತೈತಿ. ಮತ್ತು ಹೊಳ್ಳೆ ಅವ್ರು 10th ಆದವ್ರನ್ನ ಜಾಸ್ತಿ ತಗೋದಿಲ್ಲ. ಯಾಕಪ್ಪ ಅಂತಂತಂದ್ರೆ ಮಷಿನರಿ ಕಂಪನಿ ಆಗಿರೋದ್ರಿಂದ ಏನು ಪ್ರಾಡಕ್ಟ್ ರೆಡಿ ಆಕೈತೆ ಅಂತ ಕೆಲಸ ನಾನು ಹೇಳಬಾರ್ದು. ಯಾಕಪ್ಪ ಅಂತಂದ್ರೆ ಕಂಪನಿ ಪ್ರೈವೇಟ್ ಲಿಮಿಟೆಡ್ ಐತಿ, ಅದ್ರ ಸಲುವಾಗಿ ಕಂಪ್ನಿ ನೇಮ್ನು ಹೇಳಬಾರ್ದು. ಬಟ್ ಏನು ಮಾಡಕ್ಕೆ ಬರೋದಿಲ್ಲ. ಗಂಧರ್ವ ಮ್ಯಾನ್ ಪವರ್ ಸರ್ವಿಸ್ ಹುಬ್ಬಳ್ಳಿ ಅಂದ್ರೆ ಅದ್ರದ್ದು name, contractor name Gandharva man power service. ಇದೊಂದು ಕಾಂಟ್ರಾಕ್ಟರ್ ಒಳಗೆ ನಿಮ್ಗೆ ಸ್ಯಾಲ್ರಿ ಬಂದ್ಬಿಟ್ಟು 16,500 ಕೊಡ್ತಾರೆ ಅಂತೇಳಿ ಫಸ್ಟೇ ಹೇಳಿದೆ. ಊಟನೂ ಇರ್ತೈತಿ, ಹಂಗೆ ಒನ್ ಟೈಮ್ ಟೀನು ಕೊಡ್ತಾರೆ. ಮತ್ತು ಇದು ಲೊಕೇಶನ್ ಎಲ್ಲಿಪ್ಪ ಅಂತಂತಂದ್ರೆ, ಇದು ಲೊಕೇಶನ್ ಬಂದ್ಬಿಟ್ಟು ನಮ್ಮ ಧಾರವಾಡದ ಬೇಲೂರು ಇಂಡಸ್ಟ್ರಿಯಲ್ ಏರಿಯಾ ಒಳಗೆ ದೊಡ್ಡ ನೀರಿನ ಟ್ಯಾಂಕಿ ಕಡೆ ಪಿಟ್ಗಾಡ್ ಕಂಪನಿ ಅಂತ ಕೇಸ್ ಯಾರನ್ನಾದ್ರೂ ಕೇಳಿದ್ರೆ ಹೇಳೇ ಬಿಡ್ತಾರೆ. ಅದ್ರ ಸಂಬಂಧ 50 ವೇಕೆನ್ಸಿ ಅದಾವ. ITI, diploma pass fail, ನೀವೇ ಫೇಲ್ ಆದರೂ ಚಿಂತೆ ಮಾಡ್ಬೇಡ್ರಿ, ಬಟ್ ಸರ್ಟಿಫಿಕೇಟ್ ಇರ್ಬೇಕು. ಅವನ್ನೆಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡು ಮಧ್ಯಾಹ್ನ 1 ಗಂಟೆಗೆ ನೀವೇನಾದರೂ ಕಂಪನಿ ಮುಂದೆ ಬಂದ್ರಿಪ್ಪ ಅಂತಂದ್ರೆ ನಿಮ್ಮದು ಇಂಟರ್ವ್ಯೂ ಮಾಡಿಸ್ತಾರೆ. ಸೂಪರ್ವೈಸರ್ಗಳು ಚಲೋ ಅದಾರ ಹಂಗೆ, ಮತ್ತು ನಮ್ಮ ಕಾಂಟ್ಯಾಕ್ಟದ ಮೇನ್ ಸರ್ನು ಭಾರಿ ಅದಾರ. ಅದ್ರ ಸಂಬಂಧ ನಿಮಗೆ ಏನಾದರೂ ಸ್ಕಿಲ್ ಪರ್ಸನ್ಸ್ ಇದ್ರಿ, ಎಕ್ಸ್ಪೀರಿಯನ್ಸ್ ಪರ್ಸನ್ಸ್ ಇದ್ರಿಪ್ಪ ಅಂತಂದ್ರೆ ಇದೊಂದು ವರ್ಕಿಗೆ ಅಪ್ಲೈ ಮಾಡ್ಬೋದು. ನಾನಾದರೂ ಅಲ್ಲೇ ದುಡಿತಾ ಇದ್ದೀನಿ. ಒಂದು ಕಂಪನಿ ಒಳಗೆ ಭಾಳ ಮಂದಿ ಏಜ್ ಕೇಳ್ತಿರ್ತಾರೆ. ಏಜ್ ಬಂದ್ಬಿಟ್ಟು 21 ವಯಸ್ಸಿಂದ 35 ವಯಸ್ಸಿನವ್ರು ಇದೊಂದು ಕಂಪನಿಗೆ ಅಪ್ಲೈ ಮಾಡ್ಬೋದು. ನೀವೇನಾದರೂ ITI, diploma ಮಾಡಿದ್ರಿಪ್ಪ ಅಂತಂದ್ರೆ ಬಂದು ಜಾಯ್ನ್ ಆಗ್ರಿ. ಯಾಕಂದ್ರೆ ಚಲೋ ಅರ್ನ್ ಮಾಡತ್ತಾರ, ಒಂದು ದಿವ್ಸನೂ ಕಂಪ್ನಿ ಬಿಡೋಕ್ಕಾಗಲ್ಲ. ಮತ್ತು ವರ್ಕ್ ಅವರ್ಸ್ ಎಷ್ಟಪ್ಪ ಅಂತಂದ್ರೆ 8 ತಾಸಿನ ಮೇಲೆ ಮಾಡಿಸ್ಕೋದಿಲ್ಲ. 8 ತಾಸು, 8 ತಾಸು ವರ್ಕ್ ಇರ್ತೈತಿ. ಹಂಗೆ ಶಿಫ್ಟ್ ವೈಸ್ ಕೆಲಸ ಮಾಡೋದು ಇರ್ತೈತಿ. 50 ವೇಕೆನ್ಸಿ ಖಾಲಿ ಅದಾವ, ಭರ್ಜರಿ ವೇಕೆನ್ಸಿ. ನಾನು ನೋಡಿರೋ ಮಟ್ಟಿಗೆ ಇಷ್ಟು ವೇಕೆನ್ಸಿ ತೊಗೊಂಡಿಲ್ಲ. ITI ಆದವರು ದಯವಿಟ್ಟು ಆದಷ್ಟು ವಿಡಿಯೋ ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಚಾನಲ್ಗೆ. ನೋಡ್ರಿ, ಭಾಳಷ್ಟು ಮಂದಿ ಕೇಳ್ತಿರ್ತೀರಿ, ಬೆಂಗಳೂರಿಗೆ ಹೋಗಿ ಏನು ಮಾಡೋದನ, ಅಲ್ಲಿ ದುಡಿದು ಇಷ್ಟ, ಇಲ್ಲಿ ದುಡಿದು ಇಷ್ಟ ಅಂತ ಕೆಲಸ. ITI, diploma, NTTF ಮಾಡಿದವರಿಗೆ ಇದೊಂದು ಸುವರ್ಣ ಅವಕಾಶ ಐತಿ. 50 ವೇಕೆನ್ಸಿ ಖಾಲಿ ಅದಾವ. ಅದು ಎಲ್ಲಿಪ್ಪ ಅಂತಂದ್ರೆ ನಾನು ಕೆಲಸ ಮಾಡೋ ಕಂಪನಿ ಒಳಗೆ. ಪ್ರಿನ್ಸಿಪಲ್ ಎಂಪ್ಲಾಯ್ ಬಂದ್ಬಿಟ್ಟ ಪಿಟ್ಗಾಡ್ ಕಂಪನಿ. ಹಂಗೆ ಗಂಧರ್ವ ಮ್ಯಾನ್ ಪವರ್ ಸರ್ವಿಸ್ ಈ ಕಾಂಟ್ರಾಕ್ಟ್ ಅಡಿಯಲ್ಲಿ ನೀವು ಕೆಲಸ ಮಾಡ್ಬೇಕಾಕೈತಿ. ವರ್ಕಿಂಗ್ ಅವರ್ಸ್ ಮತ್ತು ಸಂಡೇಕೊಮ್ಮೆ ಸೂಟಿ ಫಿಕ್ಸ್ ಇರ್ತೈತಿ. ಹಂಗೆ ನೀವೇನಾದರೂ 10 ದಿವಸದೊಳಗೆ ಕೆಲಸ ಮಾಡೋಂಗಿಲ್ಲ. ಯಾಕಪ್ಪ ಅಂತಂತಂದ್ರೆ ನಿಮಗೆ ವೀಕ್ ಆಫ್ನು ಕೊಡ್ತಾರೆ. ಹಂಗೆ ಕಂಟಿನ್ಯೂ ಆಗಿ ಹೆಚ್ಚಿಗೆ ಕೆಲಸನೂ ಮಾಡೋದಿಲ್ಲ. ಹೆಚ್ಚಿಗೆ ಕೆಲಸ ಮಾಡಿದ್ರಿಪ್ಪ ಅಂತಂದ್ರೆ OT facility ಐತಿ ನಮ್ಮ ಕಂಪ್ನಿ ಒಳಗೆ. ಇದೊಂದು ಆದಷ್ಟು ವಿಡಿಯೋ ಶೇರ್ ಮಾಡಿರಿ. ಯಾಕಪ್ಪ ಅಂತಂತಂದ್ರೆ ಭಾಳಷ್ಟು ಮಂದಿ ಧಾರವಾಡ ಒಳಗನ ಕೆಲಸ ಹುಡುಕಾಕತ್ತಾರ. 15,000 ಕೊಡುವಲ್ರಕ್ಕ ಧಾರವಾಡದೊಳಗನ ಕೆಲಸ ಹುಡುಕ್ತಿರ್ತಾರೆ. ಅಂಥವ್ರಿಗೆ ನಿಮ್ಮ ಕಡೆಯಿಂದ ಹೆಲ್ಪ್ ಆಗಲಿ. ITI, diploma, NTTF ಮಾಡಿದವ್ರಿಗೆ ಹೆಲ್ಪ್ ಆಕೈತಿ. ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ವಿಡಿಯೋ ಪೂರ್ತಿ ನೋಡ್ರಿ. ನೋಡೋಣ್ರಿ, ನೀವೇನಾದರೂ ರೆಸ್ಪಾನ್ಸ್ ಮಾಡಿದ್ರಿ ಅಂತಂದ್ರೆ ಫ್ರೀ ರೂಮ್, ಫ್ರೀ ಫುಡ್, ಹಂಗೆ ಏನೇನು ವೇಕೆನ್ಸಿ, ಕಂಪನಿ ಏನೇನು ಸವಲತ್ತು ಕೊಡ್ತೈತೆ ಅವನ್ನೆಲ್ಲ ವಿಡಿಯೋ ಮಾಡ್ತೀನಿ. ಆಲ್ ಓವರ್ ಕರ್ನಾಟಕ ವೇಕೆನ್ಸಿ ಬರ್ತಾವೆ. ನನ್ನ ಕಡೆ ಸಬ್ಸ್ಕ್ರೈಬ್ ಆಗತ್ತಿಲ್ಲ, ಅದ್ರ ಸಂಬಂಧ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ದಿನ ಡೇ ಬೈ ಡೇ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ವಿಡಿಯೋ ಮಾಡೋಕೆ ಉತ್ತೇಜನ ಸಿಗ್ತೈತಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗುನ. ಇದೊಂದು ವಿಡಿಯೋ 100% ನಿಮಗೆ ಮುಟ್ಟೈತೆ ಅಂದ್ಕೊಂತೀನಿ. ಆದಷ್ಟು ವಿಡಿಯೋ ಶೇರ್ ಮಾಡಿರಿ, ಹೆಲ್ಪ್ ಆಗಲಿ. 35 ವಯಸ್ಸಿನ ತಕನು ಹೈರಿಂಗ್ ಐತಿ ನೋಡ್ರಿ ಇದು. ಸಿಗುನು ಮತ್ತೆ, ಬಾಯ್.